ಎಲ್ಲರಿಗೂ ಸುಸ್ವಾಗತ. Welcome back to her YouTube channel Sandhyavlogs. ಮೂರ್ ಬಸ್ ಜನ ಹೊರಟಿದೀವಿ, ಒಂದು, ಎರಡು ಅಂಡ್ ಇದೊಂದು ಬಂದು ಮೂರು. ಸೊ ಮೂರ್ ಬಸ್ ಜನ ನಾವೆಲ್ಲ ಹೊರಟಿದೀವಿ ಅಂದ್ರೆ ನನಗೂ ಗೊತ್ತಿಲ್ಲ, ನಮ್ಮಪ್ಪ ಕರ್ಕೊಂಡು ಹೋಗುತ್ತೆ, ನಾನು ಹೋಗ್ತೀನಿ, ಆಮೇಲೆ ಹೇಳ್ತೀನಿ ನಿಮ್ಗೆ. ನಮ್ಮನೇಲಿ ಪುಣ್ಯಕ್ಷೇತ್ರ ಪ್ರಯಾಣ ಮಾಡೋಕ್ಕಿಂತ ಮುಂಚೆ ಮುಕ್ಕೋಟಿ ದೇವ್ರನ್ನ ನೆನ್ಸ್ಕೊಂಡು ರೋಡಲ್ಲಿ ಯಾವ್ದು ವಿಘ್ನ ಬರ್ದಿರ ಇರ್ಲಿ ಅಂತ ಈ ತರ ತೆಂಗಿನಕಾಯಿನ ಹೊಡಿತಾರೆ. ನನ್ ಮೇಲೆ ಹಾಕ್ಬಿಟ್ಟಿಯ ತಂದೆ. ಸೊ ಇವತ್ತಿನ ವ್ಲಾಗ್ ಸಖತ್ ಕ್ರೇಜಿ ಆಗಿರುತ್ತೆ, ನೋಡೋಣ. ನನಗೆ ಶೈ ಆಗ್ತಿದೆ, ಯಾಕಂದ್ರೆ ಇಲ್ಲಿ ಮೂರ್ ಬಸ್ ಜನ ಇದ್ದಾರೆ, ಅದಕ್ಕೆ ಬಂದಿರೋರೆಲ್ಲರಿಗೂ ಶಲ್ಯ ಕೊಡ್ತಿದ್ದಾರೆ ನಮ್ಮ ಅಪ್ಪಾಜಿ ಅವರು. ಮೂರ್ ಬಸ್ಸಲ್ಲೂ ಫುಲ್ ಜನ ಇದ್ದಾರೆ. ಸೊ ಎಲ್ರು ಪೆಟ್ರೋಲ್ ಹಾಕ್ಸ್ತವ್ರೆ ಬಸ್ಗೆ. ಒಂಥರ ಭಯ ಆಗ್ತೈತೆ. ಮೂರ್ ಬಸ್ ಜನ ಹೊರಟಿದೀವಿ ನಾವು ಮಾರ್ಕೆಟ್ ಇಂದ, ಅಂಡ್ ಎಲ್ಲ ಹೊರಟಿದೀವಿ ಅಂತ ನಿಮ್ಗೆ ಅತಿ ಶೀಘ್ರದಲ್ಲಿ ಗೊತ್ತಾಗುತ್ತೆ. ನಿಮ್ಮ ಕೃಷ್ಣ ಸುಂದರಿ ನೋಡಿಲ್ಲ ಅಲ್ಲ, ತೋರಿಸ್ತೀನಿ ಇರು. ಬೆಳಗಿನ ಶುಭೋದಯ. ನಿನ್ ಗಂಡ ಎಲ್ಲಿ?
ನನ್ನ ಗಂಡ ಇನ್ನೊಂದು ಬಸ್ಸಲ್ಲಿ ಬರ್ತಾನೆ.
ಅಜ್ಜಿ, ನಿನ್ ಗಂಡ ಇವಾಗಲೇ ಬಿಟ್ಬಿಡ್ತಾ ಇಷ್ಟ ಬೇಗ.
ನಾವು
ಅಲ್ಲಲ್ಲ.
ಪ್ರೇಮಿ ಪ್ರೇಮಿ.
ಇದು ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ.
ಏ, ನನ್ಗೂ ಮೊಬೈಲ್, ನನ್ಗೂ ಮೊಬೈಲ್ ಕೊಡ್ರೆ.
ಸ್ಮೈಲ್ ಮಾಡು. ಹೊರಟಿದೀವಿ ನಾವು. ಕೇಸರಿ ಶಾಲ್, ಏ ಹಾಕೊಳ್ಳೋ ಕೇಸರಿ ಶಾಲ್ನ ಹಾಕೋ ಬೇಗ. ಏ, ಇಲ್ಲ ಹಾಕೋ. ಎಲ್ರೂ ಕೇಸರಿ ಶಾಲ್ ಹಾಕೊಂಡು ಈಗ ಆಶ್ರಮಕ್ಕೆ ಹೊರಟಿದ್ದಾರೆ. ಹಿಂಗೆ ನನ್ ಮೇಲೆ ದ್ವೇಷ ಕೋಪ ಏನಾದ್ರೂ ಇದ್ರೆ ಈ ರೇಂಜ್ಗೆಲ್ಲ ತೀರ್ಸ್ಕೊಳ್ಳೋದ್ ನೀನು. ನೀನ್ ನೋಡು, ಆರಾಮಾಗಿ ಚಪ್ಪಲಿ ಹಾಕೊಂಡು ಇಲ್ಲಿ ನಡ್ಕೊಂಡ್ ಬರ್ತಿದ್ಯಾ, ಬರೀ ಕಳ್ಕಳ್ಳು. ನನ್ಗೆ ಚಪ್ಪಲಿ ಇಲ್ದಿರಾ. ನನ್ಗೂ ಹೇಳ್ಬೇಕಿತ್ತು ಹಾಕೊಂಬ ಅಂತ. ನಮ್ಮಂಗೆ ಕರ್ಲ್ ಅನ್ನೋದಿಲ್ಲ, ಕರ್ಲಲ್ಲಿ ಬಳ್ಳಿ ಅನ್ನೋದಂತೂ ಇಲ್ವೇ ಇಲ್ಲ. ನಮ್ಮಮ್ಮಂಗೆ ಅನ್ಕೊಂಡ್ರೆ ಒಂಚೂರಾದ್ರೂ ಪ್ರೀತಿ ಏನಿಲ್ಲ ಗೈಸ್.
ಏನಿಲ್ಲ ಏನಿಲ್ಲ.
ನನ್ಗೇನಾದ್ರೂ ಒಂಚೂರು ನೋವಾದ್ರೆ ಇಲ್ಲೆಲ್ಲೋ ಕರ್ಲು ಬೋಟಿ ಕಲೀಜಲ್ಲಿ ಬರ್ರಿ, ಏನಾದ್ರೂ ನೋವಾಗುತ್ತಾ ಅಮ್ಮ ನಿಂಗೆ? ಗೈಸ್, ಪಟಾಕಿ ಹೊಡಿತಿದ್ದಾರೆ. ಇಡೀ ಬಸ್ ಜನ ಚಪ್ಪಲಿ ಹಾಕೊಂಡಿದ್ದಾರೆ, ನಾನು ಒಬ್ಳೇನ್ ಬಿಟ್ಟು. ಸೊ ಬೇಸಿಕಲಿ ಏನಂದ್ರೆ ಅವ್ರು ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತ ನಾನು ಬರೀ ಕಾಲಲ್ಲಿ ನಡ್ಕೊತಾ ಇದ್ದೀನಿ.
ಡೌಗಳು, ಬರೀ ಡೌಗಳು ನಿಂದು.
ಅಷ್ಟು ಒಳ್ಳೆ ಮನ್ಸು ನಂದು, ತಾಯಿ ಗುಣ ಅಲ್ವೇನಾ? ಕರೆಕ್ಟ್. ಇರೋದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ. ಕೆ ಆರ್ ಪುರಮಲ್ಲಿ ಯಾರ್ಯಾರು ತರಕಾರಿ ಮಾಡ್ತಾರೆ, ನಮ್ಮ ತರಕಾರಿ ಬಜಾರಲ್ಲಿ ಯಾರ್ಯಾರು ಇದ್ದಾರೆ, ಅವರೆಲ್ಲರೂ ಇಡೀ ಆಶ್ರಮಕ್ಕೆ ಪ್ರತಿ ತಿಂಗಳು ಮಿಸ್ ಮಾಡ್ದಿರಾ ತರಕಾರಿನ ಕಳ್ಸ್ಕೊಡ್ತಾರೆ. ಗೈಸ್, ಇವರೆಲ್ಲ ಯಾರ್ಯಾರು ಶಾಪ್ ಹಾಕೊಂಡಿದ್ದಾರೆ ಎಲ್ಲ ನಮ್ಮ ಪಪ್ಪ ಕಡೆಯಿಂದ ಬಂದಿರೋದು, ಅಂದ್ರೆ ಪಪ್ಪ ಕರ್ಕೊಂಡ್ ಬಂದಿರೋದು.
ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಇವರೆಲ್ಲ ದೇವ್ರ ಸಮಾನರು ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you so much. ಅವರು ಈ ಒಂದು ಆಶ್ರಮಕ್ಕೆ ಅವ್ರೊಂಥರ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡು, thank you so much.
Marketing ಜನ ಎಲ್ಲಾರು ಆಶೀರ್ವಾದ ತಗೊಂತಿದ್ದಾರೆ. ಸೊ ಆಶೀರ್ವಾದ ತಗೊಂಡಾದ್ಮೇಲೆ ಆಶ್ರಮ ಅಲ್ಲಿರೋ ಜನನ ಒಂದ್ಸರಿ ನೋಡ್ತಾರೆ.
ಇವ್ರನ್ನ ಇಲ್ಲಿ ದೇವ್ರ ಮಕ್ಳು ಅಂತಾನೆ ಕರೀತಾರೆ. ನಮ್ ಸಂತೆ ಮಕ್ಳು ಇಲ್ಲಿನ ಜನಕ್ಕೆ ತರಕಾರಿ ಕಡೋದನ್ನ ನಿತ್ಯ ಮಾಡ್ತಾನೆ ಇರ್ತಾರೆ.
ದೇವ್ರನ್ನೆಲ್ಲ ರೆಡಿ ಮಾಡ್ತಿದ್ದಾರೆ. ದೇವ್ರನ್ನೆಲ್ಲ ಮೆರವಣಿಗೆ ಇರುತ್ತಂತೆ ರಾತ್ರಿ. ಇಲ್ಲಿ ವಾರ್ಷಿಕೋತ್ಸವ ನಡೀತಿದೆ. ನಂಗೆ ಅಲ್ಲೆಲ್ಲರ ಮುಂದೆ ಮಾತಾಡೋಕೆ ಒಂಚೂರು ಸಂಕೋಚ, ಅದಕ್ಕೆ ಸೈಡಿಗೆ ಬಂದೆ. ಅಲ್ಲಿ ಲೇಡಿ ಬಾಂಡಿಗೆ ಸಂಕೋಚನ, ಬಟ್ ಈಗ ಬರುತ್ತೆ ಅವಾಗವಾಗ. ಆದ್ರೂ ಇಲ್ಲಿ ನೋಡಿ ಅಲ್ಲಿ ಎಷ್ಟು ಜನ ಗುರು, ಇಷ್ಟು ಜನದ ಮುಂದೆ ಮಾತಾಡ್ಬೇಕಂದ್ರೆ ಒಂಚೂರು ಇನ್ನೊಂದು ಸ್ವಲ್ಪ ಧೈರ್ಯ ಬೇಕು ಲೇಡಿ ಬಾಂಡ್ಗೆ. ಸಿ, ವ್ಯಾಪಾರ ಆಗಲಿ ಬಿಡಲಿ ಅದು ಸೆಕೆಂಡ್ರಿ, ಬಟ್ ನಮ್ಮಿಂದ ಇನ್ನೊಬ್ರಿಗೆ ಒಳ್ಳೇದಾಗಲಿ ಅನ್ನೋ ಅವ್ರ ಗುಣ ಇದೆಯಲ್ಲ, ಅದಕ್ಕೆ ನನಗೆ ನನ್ನ KR ಪುರ ಮಾರ್ಕೆಟ್ ಜನ ಅಂದರೆ ತುಂಬ ಇಷ್ಟ. ನಾನು ಹುಟ್ಟು ಬೆಳೆದಿದ್ದೆಲ್ಲ ಅಲ್ಲೇ ಅಲ್ವಾ, ಸೊ ಒಂಥರ ಪ್ರೌಡ್ ಫೀಲಿಂಗ್ ನನಗೆ. ಅವರು ದುಡಿಯೋದ್ರಲ್ಲಿ ಒಳ್ಳೇದಾಗಲಿ ಅಂತ ಬೇರೆಯವ್ರಿಗೂ ದಾನ ಮಾಡ್ತಾರೆ. ನಾನು ಇದನ್ನು ಕಾರ್ಪೊರೇಟ್ ಲೈಫಲ್ಲಿ ಎಲ್ಲೂ ನೋಡೇ ಇಲ್ಲ. ಅವ್ರು ಬರೋ ಸ್ಯಾಲ್ರಿ ಅವ್ರಿಗೆ ಸಾಲಲ್ಲ, ಬಟ್ ಇಲ್ಲಿ 10 ರೂಪಾಯಿ ದುಡಿಲಿ, ಅದರಲ್ಲಿ 2 ರೂಪಾಯಿ ಆದರೂ ದಾನ ಮಾಡೇ ಮಾಡ್ತಾರೆ. ಅದಕ್ಕೆ ನನಗೆ ನಮ್ಮ ಮಾರ್ಕೆಟ್ ಜನ ಇಷ್ಟ. ಪ್ರಸಾದಕ್ಕೆ ಪ್ಲೇಟ್ ಕೊಡ್ತವ್ರೆ, ಯಮ್ಮ ಗಾಳಿ ಬೀಸ್ಕೊಂತೈತೆ ಅದ್ರಲ್ಲಿ. ನಾಚಿಕೆ ಆಗಲ್ವಾ? ಅದು ಊಟಕ್ಕಂತ ಇರೋದು.
ಅದ್ರಲ್ಲೂ ಬೈಬೇಕೇನೆ? ಅದ್ರಲ್ಲೂ ಬೈತಾಳೆ, ಏನ್ ಮಾಡ.
ಸೊ ಇವಾಗ ನಾನು ಫಸ್ಟ್ ಇಟ್ಕೊಂಡು ಕೂತಿದ್ದೀನಿ, ಯಾಕಂದ್ರೆ ನಂಗೆ ಜಾಸ್ತಿ ಹೊಟ್ಟೆ ಹಸಿತಿದೆ.
ಇವಳು ಅವಾಗಿಂದ ಪ್ಲೇಟ್ ಇಟ್ಕೊಂಡು ಸೆಕೆ ಸೆಕೆ ಗಾಳಿ ಬಿಸ್ಕೊತಾ ಇದ್ದ.
ಈ ಎಲ್ಲ ತಮ್ಮ ಸುಳ್ಳು ಹೇಳ್ಬೇಡ ನೀನು ಡೌರಾಣಿ.
ನಾನ್ ನೋಡ್ದೆ, ನಾನ್ ನೋಡ್ದೆ, ಸುಳ್ಳು ಹೇಳ್ತಾ ಇದ್ದಾಳೆ ಅವನು.
ಗೈಸ್, ನಮ್ ಕೃಷ್ಣ ಸುಂದ್ರಿ ಮಿಸ್ ಆಗ್ಬಿಟ್ಟವಳೆ, ಎಲ್ಲಿ ಮಿಸ್ ಪ್ಲೇಸ್ ಆಗೋಳೆ ನೋಡ್ತೀನಿ ರೀ. ಇಷ್ಟು ಜನದಲ್ಲಿ ನಿಮ್ ಕೃಷ್ಣ ಸುಂದ್ರಿನ ಎಲ್ಲಿ ಹುಡುಕ್ಲಿ ನಾನು? ಹುಡುಕ್ತೀನಿ. ಆದ್ರೂ ನೀವು ಅವಳನ್ನ ಬೆಳಗಿಂದ ಮಾತಾಡಿರೋದೇ ನೋಡಿಲ್ಲ ಅಲ್ಲ. ಪ್ರಸಾದ ಕೊಡಕ್ ಸ್ಟಾರ್ಟ್ ಮಾಡಿದ್ರು ಅಂಡ್ ಇಲ್ಲಿರೋರೆಲ್ಲರೂ ಇವಾಗ ಅಲ್ಲಿ ಮುತ್ಕೊಂಡಿದ್ದಾರೆ. ಸೊ ಪ್ರಸಾದ ಕೊಡಕ್ ಅಸೆಂಬಲ್ ಮಾಡಿದಾರೆ ಎಲ್ರು. ಬೆಳಗಿಂದ ನೀನ್ ಮಾತಾಡ್ಸಿಲ್ವಂತೆ, ಅವ್ರಿಗೆ ಬೇಜಾರಾಗ್ತಿದ್ಯಂತೆ.
ಅವಾಗ್ಲೇ ಎಲ್ಲೋಗಿದೆ Pavi? ಎಣ್ಣೆ ತರಕ. ಎಣ್ಣೆ ನೋಡಿ ಗೈಸ್, ಒಂದ್ ಪೆಗ್ ಹಾಕೊಳಕ್ಕೆ, ಪೆಗ್ ಹಾಕೊಂಡು.
ದೊಡ್ಡ ಕುಡ್ಕಿ ಅಂತ ಗೊತ್ತಿತ್ತು, ಅದೇ ಮಟ ಮಟ ಮಧ್ಯಾಹ್ನ ಸೂರ್ಯ ಸುಡ್ತಿದೆ, ಆದ್ರೂ ಕುಡಿಬೇಕಪ್ಪ ನೀನು. ನಾಚಿಕೆ ಆಗಲ್ವಾ ನಿಂಗೆ?
ಬೇಕು, is needed for life.
ಏನು
ಕುಡಿಯಲ್ಲ ಏನಿಲ್ಲ, ಬರೀ ಬಿಲ್ಡಪ್ ಕೊಡ್ತಾಳೆ. ನಾನ್ ಕುಡಿದ್ರೆ ನೀವ್ ಯಾರು ನನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ ಅಂತ ಕುಡಿತಾ ಇಲ್ಲ. ಒಂದ್ ಕೆನ್ನೆ ಕೊಟ್ರೆ ಕುಡ್ದಿದ್ದೆಲ್ಲ ಇಲ್ದೋಗ್ಬಿಡ್ಬೇಕು. ಮಾವ ಬರ್ತಿದ್ರೆ ಇದು ನೋಡ್. ಕೆನ್ನೆ ಕೊಟ್ರೆ ಅಲ್ಲ, ಕೆನ್ನೆ ಕೊಟ್ರೆ ಜಗಳ ಆಡಕ್ ಬರ್ತೀನಿ, ಮಜ್ಜಿಗೆ ಕೊಟ್ರೆ ಸೈಲೆಂಟ್ ಆಗ್ತೀನಿ.
ಓ ತಿನ್ಸ್ಬಿಡ್ತೀನಿ ನಾನು ತಿನ್ನು. ನಮ್ಮಮ್ಮ ನನ್ ಪ್ರೀತಿಯಿಂದ ತಿನ್ಸಿದ್ರು ತಿನ್ನಲ್ವಂತೆ. ಪ್ರೀತಿಯಿಂದ ತಿನ್ಸ್ತಾ ಇದೀನಿ. ನಿನ್ ಗಂಡನ್ ತುತ್ತು, ನಿಮ್ಮಮ್ಮ ಅಪ್ಪನ್ ತುತ್ತು, ಮಗಳು ನನ್ ತುತ್ತು. ಸೊ ಯಾರ್ ತುತ್ತು ಬೇಡವಂತೆ. ಏ
ಅಜೀವಾಗೋದತ್ತು.
ತಿನ್ನು Pavi.
ಬೇಡ,
ಸರಸ ಸರಸಕ್ಕೆ
ನನಗ್ ಬೇಡ, ನನಗೆ ನನ್ ಹೊಟ್ಟೆ ತಿಂತಮ್ಮ. ಪ್ಲೇಟ್ ಖಾಲಿ ಮಾಡ್ಬೇಕಂತ ಏನೇನೋ ಆಕ್ಟಿಂಗ್ ಮಾಡ್ತಾಳೆ ನಮ್ಮ ಅಕ್ಕ.
ಎಲ್ಲ ಆಯ್ತು ಅಂದ್ಬಿಟ್ಟು ಮುಗಿಸ್ಕೊಂಡು ಸಪ್ಲಿ ಹಾಕೊಂಡು ಇವಾಗ ಹೋಗ್ತಾ ಇದ್ವಿ. ಎಲ್ರು ಫೋಟೋ ಇಡ್ಸ್ಕೊಳಕ್ ಹೋಗ್ತಿದ್ದಾರೆ. ಒಂದೇ ಒಂದು ಮೆಮೊರಿಗೋಸ್ಕರ. ಒಂದು ಯಾರು ನಡೀತಿದ್ಯಾ?
ನಿನ್ನ
ನನ್ ಮುಖ ನಡಿ.
ಕೃಷ್ಣರಾಜಪುರ ಸಂತೆ ಮಕ್ಕಳಿಗೆ, ಚಿಕ್ಕಣ್ಣ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಹೇಮಂತಿನ ಕೋರಿಕೆ ಮೇಲೆ ಇಲ್ಲಿ ಹೇಮಂತ್ ಡ್ಯಾನ್ಸ್ ಆಡ್ತವನೆ. ಕಮಾನ್, ಆದ್ರೆ ಹೋಗ್ಲಿ ರೇ.
ನಾನ್ ಕ್ಲಾಸ್ ಸೌಂಡ್ ಹಾಕ್ತೀನಿ ನಾನೇ ಅಂದ್ರೆ ಹೇಳಿ.
ಹೇಮಂತ್, ಸಾಂಗ್ ಆಡ್ತೀವಿ. ಎಗ್ರು ಎಗ್ರು.
ಆನೆ ಇದ್ದಂಗಲ್ಲ. ಆ ಕ್ಯಾಮ್ರಾಮನ್ ನೋಡಿದ್ರೆ ಆಂಟಿ ಅಂತ, ನೀವು ಚಿಕ್ಕಮ್ಮ ಅಂತಳೆ. ನೀವು ಕೃಷ್ಣ ಸುಂದರಿ. ಅಯ್ಯೋ ಆಂಟಿ.
ಅಯ್ಯೋ.
ಏಯ್, ನೀವು ಸಪೋರ್ಟ್ ಮಾಡಿಲ್ಲ ಅಂದ್ರೆ ನನ್ನ ಅಭಿಮಾನಿಗಳು ಯಾವಾಗಲೂ.
ಹೇಳಿ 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 ಹೇಳಿನೇ ಬಕೆಟ್ ಹಾಕೊಂತವಳು ಎಲ್ರು.
ಯಾರಪ್ಪ ನೀನು? ಏಯ್ ಹುಡ್ಗ, ಸೈಡ್ ಬಾ. ಅಯ್ಯೋ, ನೀನಾ? ನಾನು ಯಾರು ಅನ್ಕೊಂಡ್ಬಿಟ್ ನಾನು.
ಅಣ್ಣ, ಜಂಪ್.
ಸಂಧ್ಯಾ ಅಕ್ಕ.
ಅಯ್ಯೋ, ನೀನಾದ್ರೂ ಇದೆಯಲ್ಲ ನನಗೆ.
ಪೋಸ್. ನಗು ನಗು ಡ್ಯಾಡಿ, ನಗು.
ಈ ಕಡೆಯಿಂದ ನನ್ನ ಹೈಟ್ಗಿಂತ ಜಾಸ್ತಿ ಇದೆ, ಅದಕ್ಕೆ ನಾನು ಈ ಕಡೆ ಮೆಟ್ಲಿಂದ ಹೋಗ್ತೀನಿ ಗೈಸ್.
ಚುಚ್ಕೊಂಡ್ಲು ಚುಚ್ಕೊಂಡ್ಲು. ಸಂಜೆ ಮೋರಿ ಒಳಗಡೆ ಕಾಲಿಕ್ಬೇಕಾಗಿತ್ತು.
ಗೈಸ್.
ಸ್ವಾಮಿ ಸಾಯಿಬಾಬಾ. ಗೈಸ್, ಇವಾಗ ನಾವು Sandhyavlogs ಅಲ್ಲಿ ಬರ್ತಾ ಇದೀವಿ. ಮುಂದೆ ನೋಡೋಣ ಬನ್ನಿ. ಜೈ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏನೋ ಮಾಡಿದೆ.
ಅಷ್ಟು ಬರ್ಲಿ ಜೊತೆ ಮಾಡಿ.
ಅಂಡ್ ಇದು ನನಗೆ ಒಂದು ಹುಡುಗಿ ಕೊಟ್ಟಿದ್ದು. I mean so
ಖತಮ್.
I am in so
Bye bye.
ಬಿಡೆ ಬಿಡು ಬಿಡು, ಆಯ್ತು ಬಿಡು, ಬಿಡು ಬಿಡು ಅಕ್ಕ, ಬಿಟ್ಬಿಡು. ಅಯ್ಯೋ, ಬಿಟ್ಬಿಡು.
इतनी तकलीफ मत ले, मुझे तकलीफ होती।
I'm in so love with you. ಹಿಂಗಲ್ಲ camera angle.
ಸುಸ್ತಾಯ್ತು ಕೈ ನೋವು.
I'm in so love with you. ಅಲ್ಲಿ ಅದು ಕೇಳಿಸ್ಬೇಕು, ಅಲ್ಲಿ ಅದು ಕೇಳಿಸ್ಬೇಕು. I'm in so love with you. Oh, my lip matte.
ಕಷ್ಟ ಕೊಡಿದಾಳೆ ಅಂತ ಅರ್ಥ ಅದು.
ಹೇಮಂತ್ ಅವ್ರೇನೋ ಹೇಳಲು ಇಚ್ಛಿಸುತ್ತಿದ್ದಾರೆ.
ಹಾ, ಹೇಳಪ್ಪ.
ಎಲ್ರು ಬರ್ಲಿ.
ಇಲ್ಲ, ಇಲ್ಲಿ ಯಾರಿಲ್ಲ, ಹೇಳು.
ನಾಚಿಕೆ ಆಗ್ತೈತೆ.
ಓ, ನಾಚಿಕೆ ನಮಗೆ ಹೆಂಗೆ ಗೊತ್ತಾ? ಯಾರನ್ನ
ಹುಡುಗಿ ಇಷ್ಟ ಆಗೋಯ್ತಾ? ನಿಂಗೂ ಹುಡುಗಿನ?
ಬಾರೆ ಬಾರೆ.
ಹೇಳು ಮತ್ತೆ, ಮತ್ತೆ ಡೈಲಾಗ್ ಹೇಳು.
ಇವಾಗ ಎಲ್ರು ಆಮೇಲೆ ಸಾಯಿಬಾಬಾ. ಇವಾಗ ಕರ್ನಾಟಕದಲ್ಲಿ ಇದೀವಿ. ಜೈ ಮಾಡ್ತೀವಿ.
ನನಗೂ ಕೇಳಿಸಿಲ್ಲ, ಜೋರಾಗಿ ಹೇಳು.
ಅದ್ ನೀವು ಎಲ್ಲೇ ಸರಿ ಅಷ್ಟೇ ಬರ್ರೋ. ನಮ್ದಲ್ಲ ಬಸ್ಸು.
ಗೈಸ್, ಮೋಸ ಮಾಡ್ಬಿಟ್ರು ಗೈಸ್. ಮೋಸ ಮೋಸ, ಭಾರಿ ಮೋಸ. ಎಷ್ಟು ಸುಸ್ತಾಗ್ಬಿಟ್ಟು ಡ್ಯಾನ್ಸ್ ಆಡಿ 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 ಅಂದ್ರೆ.
ಇನ್ನ ದಿನ ಪೂರ್ತಿ ಕೊಟ್ರೆ.
ಏ ಸಂಜೋಶ್ ಟುಡೇ ಆನ್ ಫೈರ್.
ಇನ್ನ ಎಣ್ಣೆ ಕೊಟ್ಬಿಟ್ರೆ ಆಯ್ತು ಇನ್ನ.
ನಿಂದು ಬರೀ ಎಣ್ಣೆ ಅವನ್ನ ಹಿಡ್ಕೊಳ್ಳಿ ಅವನ್ನ. ಇದು ಮೋಸ ಮೋಸ ಮೋಸ.
ನಾನಂತ ಹೋಗೋದಕ್ಕೆ ಬಂದಿದ್ರೆ ನೀನು ಆಡ್ಬೋದಾಗಿತ್ತು.
ಎಲ್ಲ ನಮ್ಮನ್ ಬಿಟ್ಟು ಡ್ಯಾನ್ಸ್ ಆಡಿದ್ರು. ನಾವೇನ್ ಕಮ್ಮಿ ಇಲ್ಲ, ನಾವು ಭಾರಿ ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು. ನನ್ನ ತಮ್ಮ ಇಸ್ಕೊಡ್ತಾವಣೆ. ನೀನ್ ಡೈಲಾಗ್ ಹೇಳಿ ಒಂದು.
ಮೂರು ಮಕ್ಳಿಗೆ ಸುಖವಾಗಿರೋ.
ಮೂರ್ ಹೆಂಡ್ತೀರ್ ಬೇಡ್ವಾ?
ಅದು ಮೂರ್ ಹೆಂಡ್ತೀರು.
ಮೂರ್ ಹೆಂಡ್ತೀರು, 100 ಮಕ್ಳೇ.
ಮೂರ್ ಹೆಂಡ್ತೀರು, 100 ಮಕ್ಳೇ ಸುಖವಾಗಿರು.
ಸುಖವಾಗಿರ್ತೀಯ ಹೇಮಂತ?
100 century century.
ಇವಾಗ ಸಿದ್ಧಗಂಗೆ ಮಠಕ್ಕೆ ಬಂದಿದೀವಿ. ಚೋಟು, ಸಾಯ್ ಮಾಡ್ರಿ ಬೇಗ. ಹಾಯ್ ಹಾಯ್ ಮಾಡು. ಸೊ ಇವರೆಲ್ಲರೂ ವ್ಲಾಗಲ್ಲಿ ಬರ್ಬೇಕಂತೆ, ಸೊ ಬಂದಿದ್ದಾರೆ. ಹೆವಿ ಕಾಲ್ ಸುಡ್ತಿತ್ತು ಅಂತ ನನ್ನ ತಮ್ಮ ಹೇಮಂತ ಒಂದು ತಾಯಿ ಗುಣ. ನನ್ನ ತಮ್ಮ ನನಗೆ ಸ್ಲಿಪ್ಪರ್ ಬಿಚ್ಕೊಟ್ಟ. I am very happy, I am very lucky lucky. ಇಲ್ಲಿ ಅಭಿಷೇಕ್ ಅಣ್ಣವ್ರು ಸಿಕ್ಕಿದ್ರು. ಅವ್ರ ಹತ್ರ ವಿಡಿಯೋ ಮಾಡಬೇಕಿತ್ತು. ಹೆಂಗಿದೆ ಅಂದರೆ ನನ್ನ ಪರಿಸ್ಥಿತಿ, ಫೋನಲ್ಲಿ ಚಾರ್ಜೇ ಇಲ್ಲ. ಇವಾಗೂ ಅಷ್ಟೇ ಪವರ್ ಬ್ಯಾಂಕ್ ಇಟ್ಕೊಂಡು ಚಾರ್ಜ್ಗೆ ಹಾಕೊಂಡಿದ್ದೀನಿ. ಇರೋದು ಒಂದು 2-3% ಅಷ್ಟೇ. ಸೊ ಅವ್ರು ಸಿಕ್ಕಿದಾಗ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಆ್ಯಂಡ್ ಅವ್ರು ಹೇಳಿದ್ರು ಅವ್ರು 8th 10th ತನಕ ಇಲ್ಲೇ ಓದಿದ್ದಂತೆ. ಸಿಕ್ಕಿ ಮಾತಾಡ್ಸಿದ್ರು, ಪವಿನೂ ಮಾತಾಡ್ಸಿದ್ರು. Pavi ಫುಲ್ ಖುಷಿ. ಫಸ್ಟ್ ಪವಿನೇ ಕಂಡು ಹಿಡ್ದಿದ್ದಂತೆ. ಸೊ ಅವಳು ಫುಲ್ ಖುಷ್. ಸೊ ಸಿದ್ಧಗಂಗೆ ಮಠದಲ್ಲಿ ಯಾರ್ಯಾರು ಓದಿದ್ದೀರಾ ಅನ್ನೋ ಕ್ಯೂರಿಯಾಸಿಟಿ ನನಗೆ. ನೀವೇನಾದರೂ ಓದಿದ್ರೆ ನಾನು ಸಿದ್ಧಗಂಗೆ ಮಠದವರು ಅಂತ ಹಾಕಿ, ನಮಗೂ ಖುಷಿ ಆಗುತ್ತೆ. ಒಂದು ತುಂಬ ಹೃದಯದ thanks. Thank you Abhishek ಅವರೇ, ಮಾತಾಡ್ಸಿದ್ದಕ್ಕೆ ಒಂಥರ ಖುಷಿ.
ಕೊನೆ ನನ್ ಚಪ್ಪಲಿ ಹಾಕೊಳ್ಳೆ, ಎಲ್ಲೇ ನನ್ ಚಪ್ಪಲಿ? ಮೊನ್ನೆ ಮೊನ್ನೆ.
ನೋಡಿ, ಇಲ್ಲಿ ತಮ್ಮ ಮಾತಾಡ್ಸಕ್ ಹೋಗೋಣ ಅಜ್ಜಿನ. ಅಜ್ಜಿ ಯಾವಾಗ್ಲೂ ಕಿರಿಕ್ ಮಾಡಿತ್ತು, ಎದ್ದಳಪೇ ಅಂತ. ಅವನು ಅಜ್ಜಿ ಹೋಗ್ ಬರ್ತೀನಿ ಊರಿಗೆ ಅಂತ ಹೋಗ್ತಾ ಇರ್ತಾರೆ. ತಮ್ಮನೋ ತಮ್ಮ.
ಇವಾಗ ಹೇಮಂತನ್ ಫ್ಯಾನ್ಸ್.
ಓ ಹೇಮಂತ, ಬಾರಿ ಇದೆಯಲ್ಲೇ. Full Hemanth hot hot hot. Pavi ಲಿಸ್ಟಿಂದ ಹೋಗ್ಬೇಕು ಹೇಮಂತ, ನನಗೂ ಅದೇ ಆ ಖುಷಿ.
ಇಲ್ಲ, ಬದುಕೊಂಡಿ ಬಿಡೆ. ಹಿಸ್ಟ್ರಿ ನಾನು ಯಾವತ್ತೂ ಹೋಗಕ್ಕಾಗಲ್ಲ.
ಓ.
ಪುಷ್ಪ ಆಗ್ಲಿಕ್ಕೆ.
ಹೇಮಂತ್ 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 ಅಂತ ಹಾಕಿ ಕಮೆಂಟ್ ಅಲ್ಲಿ. ನನಗೂ ಆಸೆ ಕೃಷ್ಣ ಸುಂದ್ರಿನ ಸ್ವಲ್ಪ ಉರ್ಸೋಣ ಅಂತ. ಏನಂತೀರಾ ಕೃಷ್ಣ ಸುಂದ್ರಿ ಅವರೇ?
ಕರಿಯ ಬಸ್ ಹೋಗ್ತೈತೆ.
ಅಯ್ಯ, ನಮ್ಮ ಬಸ್ ಎಲ್ಲ ಇರೋ.
ಹೋಗ್ತೈತೆ ನಮ್ಮ ಬಸ್.
ಹಾ.
ನನಗೆ ಗೊತ್ತು, ನಾನು ನನ್ನ ಅಭಿಮಾನಿಗಳ ಮನ್ಸಲ್ಲಿ ಇದ್ದೀನಿ.
ಹಾಕ್ರಿ ಕ್ರೀಮ್ ಕ್ರೀಮ್.
ಖುಷಿ ಪಡ್ತೀನಿ ನಾನು. ಕಮೆಂಟ್ ನೋಡೆಲ್ಲ ಖುಷಿ ಪಡಲ್ಲ.
ಹಂಗಂತಾಳೆ ಹೇಮಂತ.
ಆಮೇಲೆ ರಿಮೋಟ್
ಬಿಸ್ಕೆಟ್ ಹಾಕ್ತಾರ ಗಾಯ್ಸ್. ನಿಮ್ಮಿಂದ ಬರೀ ಪುಂಗುಲು ಹೇಗೆ ಫ್ಯಾನ್ಸ್ ನನ್ನ ತಲೆ ತಿಂತಾರೆ ಹಂಗೆ ಹಂಗೆ ಅಂತಾನೆ.
ಅಷ್ಟೇ, ರಿಮೋಟ್ ತಗೊಂಡು ಫುಲ್ ಸ್ಟಾಕ್ ಮಾಡ್ತಿರ್ತಾಳೆ, ಯಾರು ಏನೇನ್ ಕಮೆಂಟ್ ಹಾಕೋರೆ ಅಂತ. ಅಕಸ್ಮಾತ್ ಅದ್ರಲ್ಲಿ ಏನಾದ್ರು Pavi cute, Sandhya not good ಈ ತರ ಏನಾದ್ರು ಬಂದ್ರೆ ಅವಾಗ ನಿಗ್ರಾಡ್ತಿರ್ತಾಳೆ.
ಮನ್ಸಲ್ಲೇ ಒಂಥರ ಹೆಂಗೆ ಗೊತ್ತಾ, ಬಟರ್ಫ್ಲೈಸ್ ಬಟರ್ಫ್ಲೈಸ್ ಆಡ್ತಿರ್ತಾವ ಹಂಗೆ.
ಮನ್ಸಲ್ಲೇನಿಲ್ಲ, ನಾನು ಆಸೆಯಲ್ಲೇ ಖುಷಿಯಾಗಿರ್ತೀನಿ. ಮನ್ಸಲ್ಲೇ ಹೇಮಂತ ಅದನ್ನ ತೋರ್ಸ್ಕೊಂತಾಳೆ, ನನಗ್ ಬೇಜಾರಾಗ್ಲಿ ಅಂತಾನೆ.
ಏನೇ ಆಗ್ಲಿ ಇವಳ ಚಾನಲ್ ಅಲ್ಲೇ ಬದುಕಿದ್ಯಾ ಇನ್ನ ಒಂದ್ ಚಾನಲ್ ಓಪನ್ ಮಾಡಿ ನೀನು ಬದುಕೋ ಹೋಗು.
ನಾನು ಚಾನಲ್ ಕ್ರಿಯೇಟ್
ಮಾತಾಡೋದ್ ತಿಳ್ಕೊಳ್ಳೆ ಹೋಗೆ ಫಸ್ಟ್.
ಅವಳು ಇಂಡಸ್ಟ್ರಿನಲ್ಲೇ ಇರಲ್ವೋ, ಅವಳಿಗೆ ಪಾಪ ಅಂತ ಬಿಟ್ಟಿದೀನಿ, ಇರ್ಲಿ ಅಂತ.
ಮಾಡು ಮತ್ತೆ, ಮಾಡು ಮತ್ತೆ ನೋಡೋಣ. ಆಗಲ್ಲ, ಅದೆಲ್ಲ ಆಗಲ್ಲ, ಬರೀ ಸಂಜೆದ ಮೇಲೆ.
ನಾನು ಉರ್ಸ್ತಾನೆ. ಅಭಿಮಾನಿಗಳೇ, ನನ್ನ ಮಾನ ಮರ್ಯಾದೆ ಘನತೆ ಗೌರವ
ಏನ್ ಉರ್ಸೋದ್ ಅಂತಾರೆ ಇದು. ನಾವು ಬಿಸ್ಕೆಟ್ ಅಂದ್ರೆ ಅದ್ರ ಮೇಲೆ ಕ್ರೀಮ್ ಎಲ್ಲ ಹಾಕ್ಬರ್ತಾವಲ್ಲ ನಿಮ್ಗೆ, ನೀವು ಅದನ್ನ ಸರ್ಯಾಗಿ ತಿಂತಾ ಇದೀರಾ.
ಅದೇ
ತಿನ್ರಿ ತಿನ್ರಿ ಕರೆಕ್ಟ್.
ನಿಜ ಅದ್ ಮಾಡ್ತಾವಳೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಕೃಷ್ಣ ಸುಂದರಿ
ಫ್ಯಾನ್ ಪೇಜ್ ನ ಡಿಲೀಟ್ ಮಾಡಕ್ಕೆ
ಸುಮ್ನೆ ಅವಳು ಉರ್ಸ್ಬೇಕು ಅಂತ ಹಿಂಗೆಲ್ಲ ಮಾತಾಡ್ತಿರೋದು, ಯಾರು ಸೀರಿಯಸ್ ಆಗಿ ತಗೊಂಬೇಡಿ. ಏನಂತ ಎಷ್ಟು ಮಕ್ಳು, ಓ ಮೈ ಗಾಡ್, ಎಷ್ಟು ಜನಕ್ಕೆ ದಾರಿ ದೀಪ ಆಗಿದೆ ಸಿದ್ಧಗಂಗೆ ಮಠ ಅಂದ್ರೆ. ಪುಣ್ಯ ಪುಣ್ಯ ಮಾಡಿದ್ವಿ ಇವತ್ ನಾವ್ ಇಲ್ಲಿ ಬಂದು ಪುಣ್ಯ ಮಾಡಿದ್ವಿ.
ನೋಡ್ತಿದ್ರೆ ಹಾಸ್ಟೆಲ್ ನೋಡ್ದಂಗೆ ಅನಿಸ್ತೈತೆ.
ನನ್ ತಮ್ಮ ಇರೋ ಒಂದ್ ನಿಮಿಷ, ನನ್ ತಮ್ಮ
ಮಸ್ತ್ ಸಂಧ್ಯಾ.
ಏನು
8 ಇಯರ್ಸ್ ಹಾಸ್ಟೆಲ್ ಕಣೆ. ಹಿಸ್ಟ್ರಿ ನಮ್ಮ ಮನೇಲಿ ಯಾರು ಮಾಡಿಲ್ಲ. ವರುಣ್ 6 ವರ್ಷ.
ನನ್ ತಮ್ಮ 8 ಇಯರ್ಸ್ ಹಾಸ್ಟೆಲ್ಲೇ ಇದ್ದ, ಇವಾಗ ಈ ಕಡೆ ಬಂದಿರೋದು. ಸೊ ಇವನ್ಗೆ ಅವನ ಮೆಮೊರೀಸ್ ಎಲ್ಲ ನೆನಪಾಗ್ತಿದ್ಯಂತೆ.
You 8 years ಚಡ್ಡಿ ಹಾಕೊಂಡು ನಾನು ಹಿಂಗೆ ಓಡಾಡ್ತಿದ್ದೆ.
ಯಾಕೆ ಪ್ಯಾಂಟ್ ಕಾಸಿರ್ಲಿಲ್ವಾ?
ಹಂಗಲ್ಲ, ಅದು ಗ್ರೌಂಡ್ ಅಲ್ಲ, ಎಲ್ಲ ತೇಲಾಡ್ಕೊಂಡ್ ತೂಲಾಡ್ಕೊಂಡ್.
Air condition free free. ನೋಡಿ ಎಷ್ಟ್ ಜನ ಮಕ್ಳು, ಓ ಮೈ ಗಾಡ್. ನನ್ನ ತಮ್ಮಂಗ್ ವಾಶ್ರೂಮ್ ಸಿಗ್ತಾ ಇಲ್ವಂತೆ, ಇದು ಇಲ್ಲಿ ಇಷ್ಟ್ ದೊಡ್ಡದಾಗೈತಂತೆ, ವಾಶ್ರೂಮ್ ಎಲ್ಲ ಐತಂತ ಗೊತ್ತಾಗ್ತಾ ಇಲ್ವಂತೆ.
ಈಗ ಹುಡುಗಿಯನ್ನ ನೋಡ್ಬಿಟ್ರು ಎಲ್ರು ಹಿಡ್ಕೊಂಡು ನನ್ನನ್ನು ಚಚ್ತಾರೆ.
ನಮ್ಮ ಹೇಮಾಗೆ ಈಗ ಒಂದ್ ಚಾಲೆಂಜ್ ಕೊಡ್ತಾ ಇದೀನಿ. ಹೇಮಾ, ಹುಡುಗರಲ್ಲಿ ಬಾಲ್ ಆಡ್ತಿಲ್ವಾ, ನೀನು ಹೋಗ್ಬಿಟ್ಟು ಒಂದ್ಸರಿ ಆಡ್ಬಿಟ್ಟು ಬರ್ಬೇಕು. ಥೂ, ಇಷ್ಟೇ ಹೇಮಂತ ನಿಂದು, ಏನೋ ಹಾಸ್ಟೆಲ್ ಹುಡುಗ ಇಷ್ಟೇ. ಒಂದ್ ಪವಿ ಕೊಡ್ತೀನಿ ಅದೇ ಚಾಲೆಂಜ್ ಈಗ.
ಗೊತ್ತಿಲ್ವೇ? ಗೊತ್ತಿರಲ್ಲ ಅಂದ್ರೆ ಹೋಗ್ಬೋದು.
Pavi ನೋಡೋಣ, ಇಬ್ರಿಗೂ ಕೊಡ್ತೀನಿ, ಇಬ್ರಲ್ಲಿ ಯಾರು ಮಾಡ್ತೀರಾ?
ಹುಡುಗಿರಂದ್ರೆ ಯಾರನ್ನ
ಅವಳು ಮಾಡ್ಬಿಟ್ರೆ ನಿಂಗೆ ಅವಮಾನ ಹೇಮಂತ.
ಮಾಡ್ಲಿ ಬಿಡು, ಅದ್ರಲ್ಲೇನೈತೆ, ಬಿಟ್ಕೊಟ್ ಬಿಡೋಣ.
ಏ ಥೂ, ನಾಚಿಕೆ ಆಗ್ಬೇಕು, ನಿನ್ಗೆ ಆಗಲ್ಲ ಬಿಡು.
ನಾನು ಇದೇ ಚಾಲೆಂಜ್ ನಿನಗೆ ಕೊಡ್ತಾ
ಹೋಗು Pavi.
ಇದೇ ಚಾಲೆಂಜ್ ನಾನು ನಿನಗೆ ಕೊಡ್ತಾ ಇದ್ದೀನಿ. ಅವರೇ ಸ್ಟ್ರೈಟಾಗಿ ಹಾಕ್ಬೇಕು, ಮೊಯ ಮೊಯ ಎಲ್ಲ ಆಗ್ಬಾರ್ದು. ನಾನು ಹಾಕ್ತಾರೆ ಮೊಯ ಮೊಯ ಹಾಕ್ತೀನಿ, ಅದಕ್ಕೆ ಸುಮ್ಮನೆ ಬಿಟ್ಟಿದ್ದೀನಿ.
ಅವ್ರ ಹತ್ರ ಚಿಕ್ಕ ಚಿಕ್ಕ ಒಂದ್ ಗೇಮು ಲೇ, ಹಂಗೆ ಅಷ್ಟೇ ಅಷ್ಟೇ ಆಡ್ಬೇಕು ಅಂತ ಏನಿಲ್ಲ, ಚಿಕ್ಕದೊಂದ್ ಕ್ಯಾಚ್ ತಗೊಂಡ್ರು ಸಾಕು, ಅವ್ರ ಜೊತೆ ಒಂದ್ ಆಟ ಆಡ್ಬಿಟ್ಟು ಬರ್ಬೇಕಷ್ಟೇ.
ಹಿಡ್ಕೊ ಬ್ರೋ, ಒಂದೇ ಒಂದು ಕ್ಯಾಚ್ ಹಾಕಿ ಅಂತ ಹೇಳ.
ಏನೋಪ್ಪ ನಿನ್ನಿಷ್ಟ ಹೇಮಂತ.
Pavi
ಥೂ, ಏ ಇಲ್ಲ ಲೇ, ಏ ಏನಾಗಲ್ಲ, ಒಂದ್ ಟ್ರೈ ಕೊಡು.
ದೊಡ್ಡ ದೊಡ್ಡವ್ರವರೆಲ್ಲ
ಏನಿಲ್ಲ,
ಯಾರು ಹಂಗೆಲ್ಲ ಮಾಡಲ್ಲ, ಅದು ಮಠದಲ್ಲಿ ಓದ್ತಿರೋರು ಪ್ರಾಮಿಸ್ ಮಾಡಲ್ಲ. ಬೇಕಿದ್ರೆ ಹೋಗಿ ಟ್ರೈ ಮಾಡು.
ಹಾಸ್ಟೆಲ್ ಹುಡ್ಗ ಆಗಿ ಹೇಳ್ತಾ ಇದ್ದೀನಿ.
ಏ ಇಲ್ಲ
ಆಯ್ತು ಹೋಗು, ಏನ ಮಾಡ್ಕೋ ಬಾ, ಅಜ್ಜಿ ಬಾ, ನಿಂಗೆ ಗೊತ್ತಾಗತ್ತೆ.
ಪೋಯ್ ಬೇಗ.
ಅಲ್ಲಿ ಸಂಘದವರೆಲ್ಲ ಅವರು ಸುಮ್ಮನೆ ಹೋಗಿ, ನಾನು ಮಾಡಲ್ಲ.
Pavi, ಒನ್ ಟ್ರೈ ಕೊಡು Pavi.
ಅವ್ರು ನೋಡಿ ಹೆಂಗ್ ಮಾಡ್ತಾರೆ ನೋಡಿದ್ಯಾ?
ಇವಾಗ ಮಾಡ್ತೇ ಮಾಡಲ್ವಾ ಅಷ್ಟೇ ಅಲ್ಲ? ಧೈರ್ಯ ಇದೆಯಾ ಇಲ್ವಾ?
ಇರೇ, ನೀನ್ ಮಾಡೋಗೆ ಇದೇ, ನೀನ್ ಮಾಡೋಗೆ ಗೊತ್ ಮಾಡೋಗು.
ಆಯ್ತು, ನಾನ್ ಮಾಡ್ತೀನಿ.
ಅವ್ರ ಸ್ಟ್ರೈಟ್ ಹಾಕ್ಬೇಕು.
ನಾನು ಮಾಡ್ತೀನಿ. ನಾನು ಮಾವಿನಕಾಯಿ ಅಲ್ಲಿ 20 ರೂಪಾಯಿ. ನಾನು ಏನೇನು ಕೇಳ್ತೀನೋ ಎಲ್ಲ ಇಸ್ಕೊಡ್ಬೇಕು ಇವತ್ತು.
ನಾನು ಎಂದಕ್ಕೆ ಇಸ್ಕೊಡ್ಬೇಕು?
ನಾನು ಮಾಡ್ತೀನಲ್ಲ ಅದಕ್ಕೆ.
ಆಯ್ತು, ನಾನ್ ಮಾಡ್ತೀನಿ, ನೀನ್ ಇಸ್ಕೊಡ್ತೀಯಾ? ನಾನ್ ಕೇಳಿದೆಲ್ಲ ಇಸ್ಕೊಡ್ತೀಯಾ?
ಕೇಳಿದಲ್ಲ ಅಂದ್ರೆ ಮಾವಿನಕಾಯಿ ಅಲ್ಲಿ 20 ರೂಪಾಯಿ.
ಹಾ, ಹೋಗು. ನಾ 20 ರೂಪಾಯಿ ನಾನು ಕೊಡಿಸ್ತೀನಿ. ನೀನ್ ನಾನು ಕೇಳಿದೆಲ್ಲ ಇಸ್ಕೊಡ್ತೀಯ ಅಂದ್ರೆ ನೋಡು, ಐಫೋನ್ ಕೇಳ್ತೀನಿ, ಮ್ಯಾಕ್ ಬುಕ್ ಕೇಳ್ತೀನಿ, ಎಲ್ಲ ಕೊಡಿಸ್ಬಿಡು.
ಹೇಳು, ಇವಾಗ ಇಸ್ಕೊಡ್ತೀಯಾ ಮಾವಿನಕಾಯಿ? ಸಿಂಗಲ್ ಸಿಮ್ ಹತ್ರ. ಗೈಸ್, ನಾನು ಹೋಗ್ತಾ ಇದ್ದೀನಿ. ಜೈ ಶ್ರೀರಾಮ್. ನಂಗೆ ಭಯ ಆಗ್ತೈತೆ.